Audio Jungle. Audio Jungle.
ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಹರಾ ಫೌಂಡೇಶನ್ ಉಗಾರ್ ಬಿಕೆ ವತಿಯಿಂದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಅರ್ಧ ಬೆಲೆಯಲ್ಲಿ ಚಸ್ಮಾಗಳ ವಿತರಣೆ ಹಾಗೂ ಉಚಿತ ಕಣ್ಣಿನ ಆಪರೇಷನ್ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರದ ಉದ್ಘಾಟನೆಯನ್ನು ಉಗಾರ್ ಊರಿನ ಶ್ರೀ ಪದ್ಮಾವತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಕರ್ನಾಟಕ ಜೈನ್ ಅಸೋಸಿಯೇಷನ್ ಉಪಾಧ್ಯಕ್ಷರಾದ ಶ್ರೀ ಶೀತಲಣ್ಣ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಹರಾ ಫೌಂಡೇಶನ್ ಮಾಡುತ್ತಿರುವ ಕೆಲಸಗಳ ಬಗ್ಗೆ ಪ್ರಶಂಸಿಸಿದರು ಮತ್ತು ಉಗಾರ್ ಗ್ರಾಮದಲ್ಲಿ ಶ್ರೀ ಎಲ್ಲ ಸಮುದಾಯದವರು ಸೇರಿ ಕೆಲಸಗಳನ್ನು ಮಾಡುವುದರ ಬಗ್ಗೆ ಹೆಮ್ಮೆಯಿಂದ ಹೇಳಿದರು. ಈ ವೇಳೆಯಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಪದ್ಮಣ್ಣ ಚೌಗಲೆ, ಉಪಾಧ್ಯಕ್ಷರಾದ ಅಮೀನ್ ಶೇಖ್, ಸಿಆರ್ಪಿಗಳಾದ ಎಸ್ ಕೆ ಮಕಳೆ, ಪ್ರಧಾನ ಗುರುಗಳಾದ Shri D S More sir, K G S ಶಾಲೆಯ ಹಿರಿಯ ಶಿಕ್ಷಕರಾದ Shri G J Manjare sir, Muslim ಸಮಾಜದ ಅಧ್ಯಕ್ಷರ ಶ್ರೀ ಹುಸೇನ್ ಸಾಬ್ ಜಮಖಾನಿ, ಗುಲಾಬ್ ಸರ್ ಜಮಖಾನಿ, ದಾದಾ ಚೌಧರಿ, ಶೌಕತ್ ಪಠಾಣ್, ಯಾಸೀರ್ ಕಡವಿ, ಅಸ್ಲಂ ಮಾಂಜ್ರೆ, ಸಿಕಂದರ್ ಪಠಾಣ್, ಅಸ್ಲಂ ಚೌಧರಿ, ಗಜಬರ್ ಚೌಧರಿ, ಇಸ್ಮಾಯಿಲ್ ಶೇಖ್, ದಾದಾ ಶೇಖ್, ರೋಹಿಲ್ ಬೇಗ್, ಮೌಲಾನಾ ಸಬ್ ಕರೀಂ ಹಾಗೂ ಊರಿನ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದುಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಎರಡುನೂರ ಎಪ್ಪತ್ತಕ್ಕೂ ಹೆಚ್ಚು ಜನರು ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಸಹರಾ ಫೌಂಡೇಶನ್ ರವರು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು.
ಅದಕ್ಕೆಲ್ಲ ಸಮಾಜದವ್ರು ಸಹಕಾರ ಪಟ್ಟಿರುವಂತ ಊರು ಯಾವ್ದು ಇದ್ರೆ ಅದು ಉಗಾರ್ ಬುದ್ರುಕ್ ಅಂತ ಹೇಳಲಿಕ್ಕೆ ನಾನು ಉಗಾರ್ ಬುದ್ರುಕ್ ಅಷ್ಟಲ್ಲ, ನಾನು ಬೆಂಗಳೂರಲ್ಲಿ ಎಲ್ಲಿ ಯಾವಾಗ ಹೋದ್ರೆ ಅಲ್ಲಿ ನಮ್ಮ ಉಗಾರ್ ಬುದ್ರುಕ್ ಒಂದು ಮಾದರಿ ಹೇಳ್ತೇನೆ. ಯಾಕಂದ್ರೆ ಬರೇ ನಾವಿದೇವ ಅಂತೇಳಿ ನಮ್ಮ ಸಮಾಜದ ಇಷ್ಟೇ ಹೇಳಲ್ಲ, ನಾನು ಯಾವಾಗಲೂ ಅಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ. ಯಾಕಂದ್ರೆ ನಾ ಅಂತೂ ಹುಟ್ಟ್ಯಾದ ಹಿಡಿದು ಮುಸಲ್ಮಾನ್ ಸಮಾಜದಾಗ ದೊಡ್ಡವಾಗಿದ್ದಾನೆ ಕೊಲ್ಲಾಪುರ ಮನ್ಯಾಗ. ಆದ್ರೆ ಅದೇ ರೀತಿ ಅದ್ರದ ಒಂದ ಉದ್ದೇಶ ಇಷ್ಟ ಐತಿ, ನಮ್ಮ ಮನಸ್ಸುಗಳನ್ನ ಸ್ವಚ್ಛ ಇದ್ದು ಅಂದ್ರೆ ನಾವು ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆಲ್ಲ, ಇಡೀ ರಾಷ್ಟ್ರಕ್ಕೆ ನಾವು ಮಾದರಿ ಆಗ್ತೀವಿ. ಅಂತ ಒಂದ ಕೆಲಸಗಳನ್ನ ಇವತ್ತಿನ ದಿವಸದಿಂದ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿರುವಂತ ಈ ಕೆಲಸ ಇರ್ಬೋದು. ಮೊನ್ನೆ ಗಣೇಶ ಚತುರ್ಥಿಯಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸೇರ್ಕೊಂಡು ಒಂದು ಗಣೇಶ ಚತುರ್ಥಿಯನ್ನು ಆಚರಿಸೋದಿರ್ಬೋದು, ಅಥವಾ ಪ್ರತಿ ವರ್ಷ ನಮ್ಮಲ್ಲಿ ದಸರಾ ಒಂದು ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ನಿಮ್ಮ ಸಮಾಜದವರಿರಲಿ, ನಾವು ನಿಮ್ಮ ಸಮಾಜದಲ್ಲಿ ಯಾವ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಈ ರೀತಿ ಏನೈತಿ, ದಯಮಾಡಿ ಯಾರ ಮನಸ್ಸಿನಲ್ಲಿ ಏನಾದ್ರೂ ಇದ್ರೂ ಕೂಡ ನಾವು ಆ ಕಲ್ಮಶ ತೆಗೆದ ನಾವೆಲ್ಲರೂ ಒಂದ ಉಗಾರ ಬುದ್ರುಕ್ ಯಾವಾಗಲೂ ಮಾದರಿಯಾಗಿ ಉಳಿಬೇಕು. ಈ ಏನು ಫೌಂಡೇಶನ್ ದವರ ನೀವೇನ ಇವತ್ತಿನ ದಿವಸ ಕಾರ್ಯ ಅದ್ರ ಹೆಸರು.